ಲೇಡೀಸ್ ಅಂಡ್ ಜೆಂಟ್ಲ್ಮನ್, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತು ರಾಜ್ಯ ರಾಜಕಾರಣದಲ್ಲಿ ಕುರ್ಚಿ ಕಿತ್ತಾಟದಲ್ಲಿ ಮತ್ತೊಂದು ಸುತ್ತಿನ ಬೆಳವಣಿಗೆ ಆಗ್ತಾ ಇದೆ. ಅದು ಮೈಸೂರಿನಲ್ಲಿ ಜನವರಿ 25ರಂದು ನಡೆಯಲಿರುವ ಅಹಿಂದ ಸಮಾವೇಶದ ಪೂರ್ವಭಾವಿ ಸಭೆ ಇವತ್ತು ಮೈಸೂರಿನಲ್ಲಿ ನಡೀತಾ ಇದೆ. ಇದೆಲ್ಲದರ ಹಿಂದೆ ಮುಖ್ಯಮಂತ್ರಿಯಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರು ಒಂದು ದೊಡ್ಡ ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಬಿಟ್ಟಿದ್ದಾರೆ. ಅದು ಇವತ್ತು ನನ್ನ ಎಕ್ಸ್ಪ್ಲೇನರ್ನ ವಿಷಯ. ಅಂದ್ರೆ ಸಿದ್ದರಾಮಯ್ಯನವರು ಒಂದು ಮಾತನ್ನ ಹೇಳ್ಬಿಟ್ಟಿದ್ದಾರೆ, ಹೈಕಮಾಂಡ್ಗೆ ತೊಡೆ ತಟ್ಟುಬಿಟ್ಟಿದ್ದಾರೆ, ಸೆಡ್ ಹೊಡೆದು ಬಿಟ್ಟಿದ್ದಾರೆ. ಹಾಗಾದ್ರೆ ಸಿದ್ದರಾಮಯ್ಯ ಹೇಳಿರ್ತಕ್ಕಂಥದ್ದು ಏನು? ಅವ್ರು ಹೇಳಿದ್ರು ಒಂದು ಮಾತನ್ನ, ನಾನು ದೆಹಲಿಗೆ ಹೋಗಲ್ಲ, ನಾನು ದೆಹಲಿಗೆ ಬರಲ್ಲ ಅಂತ ಹೈಕಮಾಂಡ್ಗೆ ಸ್ಪಷ್ಟ ಸಂದೇಶವನ್ನ ರವಾನಿಸಿ ಬಿಟ್ಟಿದ್ದಾರೆ. ಯಾಕೆ? ಇದ್ರ ಹಿಂದೆ ಇರ್ತಕ್ಕಂಥದ್ದು ವಿಷಯ. ಈಗಾಗಲೇ ಡಿಸೆಂಬರ್ 27ಕ್ಕೆ ದೆಹಲಿಯಲ್ಲಿ CWC ಒಂದು ಮೀಟಿಂಗ್ ನಡೀತಾ ಇದೆ. ಅಂದರೆ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಮೀಟಿಂಗ್ ನಡೀತಾ ಇರ್ತಕ್ಕಂಥದ್ದು. ಕಾಂಗ್ರೆಸ್ನ ಕಾರ್ಯಕಾರಿ ಸಮಿತಿಯ ಸಭೆ ನಡೀತಾ ಇದೆ. ಆ ಸಭೆಗೆ ರಾಷ್ಟ್ರದ, ಕೇವಲ ರಾಜ್ಯದ ಅಷ್ಟೇ ಅಲ್ಲ, ರಾಷ್ಟ್ರದ ಬಹುತೇಕ ಕಾಂಗ್ರೆಸ್ ನಾಯಕರು ಸೇರ್ಕೊಳ್ತಾರೆ. ಹೇಗೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಮತ್ತೆ ಪುನಶ್ಚೇತನಗೊಳಿಸುವಂಥದ್ದು ಯೋಜನೆಗಳೇನು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಅದಕ್ಕೆ ನಾನು ಹೋಗೋದಿಲ್ಲ ಅನ್ನುವಂಥ ಒಂದು ಮಾತನ್ನ ಸಿದ್ದರಾಮಯ್ಯ ಹೇಳಿದ್ದಾರೆ. ಹಾಗಾಗಿ ಅದಕ್ಕೆ ಸಿದ್ದರಾಮಯ್ಯ ಅವರು ಕೊಟ್ಟಿರ್ತಕ್ಕಂಥ ಸ್ಪಷ್ಟನೆ ಏನು ಅಂತಂದ್ರೆ, ನಾನು CWC ಕಮಿಟಿಯ ಮೆಂಬರ್ ಅಲ್ಲ, ಸದಸ್ಯ ಅಲ್ಲ, ಹಾಗಾಗಿ ನಾನು ಹೋಗೋದಿಲ್ಲ ಅನ್ನುವಂಥ ಮಾತನ್ನ ಅವರು ಅದಕ್ಕೆ ಪೂರಕವಾಗಿ ಸ್ಪಷ್ಟನೆ ಎಂಬಂತೆ ಕೊಟ್ಟಿದ್ದಾರೆ. ಆದರೆ ಕೇವಲ ಇದಷ್ಟೇ ಕಾರಣ ಅಲ್ಲ, ನಾನು ದೆಹಲಿಗೆ ಹೋಗಲ್ಲ ಅಥವಾ ದೆಹಲಿ ನಾಯಕರಿಗೆ ನಾನು ದೆಹಲಿಗೆ ಬರಲ್ಲ ಅಂತ ಖಡಾಖಂಡಿತವಾಗಿ ಕಡ್ಡಿ ತುಂಡರಿಸಿದಂತೆ ಹೇಳುವಂಥ ಸಿದ್ದರಾಮಯ್ಯನವರ ಈ ಒಂದು ಮಾತಿನ ಹಿಂದೆ ಇರತಕ್ಕಂಥ ರಾಜಕಾರಣ ಮತ್ತು ಅದರ ಹಿಂದೆ ಇರತಕ್ಕಂಥ ಶಕ್ತಿ ಯಾವುದು ಅನ್ನುವಂಥದ್ದು ಇವತ್ತು ನಾವು ಚರ್ಚೆ ಮಾಡಬೇಕಾಗಿದೆ.
CWC extended meeting ಅಲ್ಲ ಇದು, ಇದು regular working committee meeting.
CWC, I am not a member of the CWC. ಇದು ರೆಗ್ಯುಲರ್ ಮೀಟಿಂಗ್.
ನಾನು ಹೇಳಿದಾಗೆ ಈಗ ದೊಡ್ಡ ಮಟ್ಟದ ಅಹಿಂದ ಸಮಾವೇಶಕ್ಕೆ ಸಿದ್ದರಾಮಯ್ಯನವರನ್ನ ಒಂದು ಅಹಿಂದ ರತ್ನ ಅನ್ನುವಂಥ ಒಂದು ಬಿರುದನ್ನ ಕೊಟ್ಟು ಅಹಿಂದ ಪರವಾಗಿರ್ತಕ್ಕಂಥ, ಅಂದರೆ ಅಲ್ಪಸಂಖ್ಯಾತರು, ದಲಿತರು ಮತ್ತು ಹಿಂದುಳಿದ ವರ್ಗದವರ ಒಂದು ದೊಡ್ಡ ಮಟ್ಟದ ನಾಯಕ ಅನ್ನುವಂಥ ಒಂದು ಬಿಂಬಿಸೋದಕ್ಕೆ ಮತ್ತೆ ಆ ರೀತಿಯ ಒಂದು ದೊಡ್ಡ ಹುದ್ದೆಯನ್ನು ಕೊಡಲಿಕ್ಕೆ ಈಗ ಅಹಿಂದ ವರ್ಗಗಳೆಲ್ಲವೂ ಸೇರಿ ದೊಡ್ಡ ಮಟ್ಟದ ಸಮಾವೇಶವನ್ನು ಹಮ್ಮಿಕೊಂಡಿವೆ. ಅಲ್ಲಿ ಸಿದ್ದರಾಮಯ್ಯನವರಿಗೆ ಸನ್ಮಾನ ಮಾಡಲಾಗುತ್ತೆ. ರಾಜ್ಯಾದ್ಯಂತ ಇರ್ತಕ್ಕಂಥ ಅಹಿಂದ ಸಂಘಟನೆಯ ಅಹಿಂದ ವರ್ಗದ ಬಹುತೇಕ ಜನ ಏನಿದ್ದಾರೆ ಅವರೆಲ್ಲರೂ ಬಂದು ಈ ಒಂದು ಸಮಾವೇಶದಲ್ಲಿ ಸೇರ್ಕೊಳ್ತಾರೆ ಅನ್ನುವಂಥದ್ದು. ಈಗ ಯಾಕೆ ಇದು ಹುಟ್ಕೊಳ್ತು ಅಹಿಂದ ಸಮಾವೇಶ? ಈಗ ಯಾಕೆ ಅರ್ಜೆಂಟಾಗಿ ಅಹಿಂದ ಸಮಾವೇಶ ಮಾಡಬೇಕಾಗಿದೆ? ಏನು ಚುನಾವಣೆ ಬಂದಿದೆಯಾ? ಇಲ್ಲ ಅಲ್ವಾ, ಇನ್ನು 2.5 ವರ್ಷ ಇದೆ. ಎಸ್, ಇಲ್ಲೇ ಇರತಕ್ಕಂಥದ್ದು ಸುದ್ದಿ. ಈಗೇನು ಕುರ್ಚಿ ಕಿತ್ತಾಟ ನಡೀತಾ ಇದೆ, ಈಗಾಗಲೇ ಸ್ಪಷ್ಟ ಸಂದೇಶವನ್ನ ಸಿದ್ದರಾಮಯ್ಯನವರು ರವಾನಿಸಿಬಿಟ್ಟಿದ್ದಾರೆ. ಒಂದು ವೇಳೆ ನೀವೇನಾದರೂ ನನಗೆ ಇಳಿಸಿದ್ರೆ ಇಲ್ಲಾಗುವಂಥ ಸಾಧಕ ಬಾಧಕಗಳೇನು ಮತ್ತು ಏನೆಲ್ಲ ಬದಲಾವಣೆಗಳು, ಚೇಂಜಸ್ಗಳಾಗ್ಬೋದು ಮತ್ತು ಹೇಗೆಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಎಫೆಕ್ಟ್ ಆಗ್ಬೋದು, ಈ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ಗೆ ಆಗುವಂಥ ಅನಾನುಕೂಲಗಳೇನು, ಈಗಾಗಲೇ ಹಲವು ಬಾರಿ ಈ ಥರದ ನಿರ್ಧಾರಗಳನ್ನು ರಾಜಸ್ಥಾನದಲ್ಲಿ ಅಲ್ಲಿ ಇಲ್ಲಿ ನೀವು ತೆಗೆದುಕೊಂಡು ಬಿಟ್ಟು ಹೇಗೆ ಅಲ್ಲಿ ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಸರ್ಕಾರ ಪತನ ಆಯಿತು, ಹೇಗೆ ಕಾಂಗ್ರೆಸ್ ನಾಪತ್ತೆ ಆಯಿತು ಅನ್ನುವಂಥದ್ದು ನಿಮಗೆ ಗೊತ್ತೇ ಇದೆ. ಅದೇ ಪರಿಸ್ಥಿತಿ ಮತ್ತೆ ಕರ್ನಾಟಕದಲ್ಲಿ ಆಗಬೇಕಾದರೆ ನೀವು ಯಾವುದೇ ದುಡುಕಿನ ನಿರ್ಧಾರವನ್ನು ತೆಗೆದುಕೋಬೇಡಿ ಅನ್ನುವಂಥ ಒಂದು ಮಾತನ್ನ ಹೇಳೋ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಈಗ ನಾನು ದೆಹಲಿಗೆ ಹೋಗಲ್ಲ, ದೆಹಲಿಗೆ ಬರಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ರವಾನಿಸಿಬಿಟ್ಟಿದ್ದಾರೆ. ಇದಷ್ಟೇ ಅಲ್ಲದೆ ಮೊನ್ನೆ ಅಷ್ಟೇ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಮಾತನ್ನ ಹೇಳಿದ್ರು. ಏನ್ ಹೇಳಿದ್ರು? ಈ ಏನು ಕುರ್ಚಿ ಗೊಂದಲ ಇದೆ, ಈ ಗೊಂದಲವನ್ನ ಹುಟ್ಟು ಹಾಕಿರ್ತಕ್ಕಂಥದ್ದು ಹೈಕಮಾಂಡ್ ಅಲ್ಲ, ನಾವಲ್ಲ, ನೀವ್ ನೀವೇ ಗೊಂದಲ ಸೃಷ್ಟಿ ಮಾಡ್ಕೊಂಡಿದ್ದೀರಾ, ನೀವ್ ನೀವೇ ಬಗೆಹರಿಸ್ಕೊಳ್ಳಿ ಅನ್ನುವಂಥ ಒಂದು ಮಾತನ್ನ ಹೇಳಿದ್ರು ಅಲ್ವಾ? ಯಾರಿಗೆ ಹೇಳಿದ್ದಿ ಮಾತನ್ನ? ಈ ಮಾತನ್ನ ಹೇಳಿದ್ದು ನೇರವಾಗಿ DK Shivakumar brothers and ಅವರ ತಂಡಕ್ಕೆ, ಅವರ ಟೀಮ್ಗೆ. ಯಾಕೆ ಅಂತ ಕೇಳ್ತೀರಾ? ಯಾಕಂದ್ರೆ ಇದೇ ವರ್ಷದ ಏಪ್ರಿಲ್ ಮೇನಲ್ಲಿ ಈ ಕುರ್ಚಿ ಕಿತ್ತಾಟದ ಪ್ರಚಾರವನ್ನ, ಈ ಒಂದು ವಿಷಯವನ್ನ ಪ್ರಸ್ತಾಪ ಮಾಡಿದ್ದೆ DK Shivakumar and team. ಯಾವಾಗ DK Shivakumar ಮತ್ತು ಅವರ ತಮ್ಮ DK Suresh ನಮಗೆ ಕೂಲಿಗೆ ತಕ್ಕ ಒಂದು, ನಾವು ಪಟ್ಟಿರ್ತಕ್ಕಂಥ ಶ್ರಮಕ್ಕೆ ತಕ್ಕ ಕೂಲಿ ಬೇಕು ಅಂತ ಹೇಳಿ ಕೇಳೋದಕ್ಕೆ ಶುರುವಾದ್ರು, ಅವಾಗ ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರ ಬಣಗಳಾಗಿ ಒಡೆಯೋದಕ್ಕೆ ಶುರುವಾಯಿತು. ಸಿದ್ದರಾಮಯ್ಯ ಬಣ ಮತ್ತು DK Shivakumar ಬಣ ಆಯಿತು. ಅಲ್ಲಿಂದಲೂ ಕೂಡ ನಿರಂತರ ಪ್ರಯತ್ನಗಳನ್ನು DK Shivakumar ಮಾಡ್ತಾನೆ ಬರ್ತಾ ಇದ್ದಾರೆ. ಆದರೆ ಅವರಿಗೆ ಪ್ರತಿಫಲ ಸಿಗ್ತಾ ಇಲ್ಲ. ಕಳೆದ 2 ತಿಂಗಳಿನಿಂದಲೂ ಕೂಡ DK Shivakumar ಅವರಿಗೆ ರಾಹುಲ್ ಗಾಂಧಿ ಒಂದೇ ಒಂದು ಭೇಟಿಯ ಮೀಟಿಂಗ್ನ ಒಂದು ಟೈಮಿಂಗ್ ಕೊಡ್ತಾ ಇಲ್ಲ ಅಂತಂದ್ರೆ ಇದು ನೇರ ಮಾತು, ನೇರ ಎಚ್ಚರಿಕೆ DK Shivakumar and ಟೀಮ್ಗೆ. ಇದರ ಲಾಭವನ್ನ ಪಡ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಅಥವಾ ಈ ಎಲ್ಲಾ ಸಿಚುವೇಶನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಈಗ ಖಡಾಖಂಡಿತವಾಗಿ ನಾನು ದೆಹಲಿಗೆ ಬರೋದಿಲ್ಲ ಅನ್ನುವಂಥ ಸ್ಪಷ್ಟನೆಯನ್ನ, ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟು ಬಿಟ್ಟಿದ್ದಾರೆ. ಇದೆಲ್ಲದರ ನಡುವೆ ಈಗಾಗಲೇ ಒಂದೆರಡು ಬಾರಿ ಸತೀಶ್ ಜಾರಕಿಹೊಳಿ ದೆಹಲಿಗೆ ಹೋಗಿ ಬಂದು ಅಲ್ಲಿ ಏನೇನು ತಲುಪಿಸ್ಬೇಕು, DK Shivakumar ವಿರುದ್ಧವಾಗಿ ಏನೇನು ಮಾಹಿತಿಗಳನ್ನು ತಲುಪಿಸ್ಬೇಕು ಆ ಕೆಲಸವನ್ನ ಮಾಡಿ ಬಂದರು ಅನ್ನುವಂಥದ್ದು. ಜೊತೆಗೆ ಎಂಥದ್ದು ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ತುಮಕೂರಿನ ಫೈರ್ ಬ್ರಾಂಡ್ KN Rajanna, ಸಿದ್ದರಾಮಯ್ಯನವರ ಆಪ್ತರು, ಅವರು ಕೂಡ ಸರಣಿ ಪತ್ರಗಳ ಮೂಲಕ DK Shivakumar ಮಾಡಿರ್ತಕ್ಕಂಥ ರಾಜ್ಯದಲ್ಲಿ ಅಪಸವ್ಯಗಳು ಏನಿದಾವೆ, ತಪ್ಪುಗಳು ಏನಿದಾವೆ ಅವೆಲ್ಲವನ್ನೂ ರಾಹುಲ್ ಗಾಂಧಿಗೆ ಮನವರಿಕೆ ಮಾಡುವಂಥ ಪತ್ರಗಳ ಒಂದು ಪತ್ರಾಸ್ತ್ರವನ್ನೇ ಪ್ರಯೋಗಿಸಿ ಪತ್ರಗಳನ್ನು ಬರೆದು ರಾಹುಲ್ ಗಾಂಧಿಯವರ ತಲೆಯಲ್ಲಿ DK Shivakumar ಬಗ್ಗೆ ಅವರು ಮಾಡಿರ್ತಕ್ಕಂಥ ತಪ್ಪುಗಳ ಬಗ್ಗೆ ಪಟ್ಟಿಯನ್ನು ಇಟ್ಟಿದ್ದಾರೆ ಅನ್ನುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ಒಂದು ಸತೀಶ್ ಜಾರಕಿಹೊಳಿ ಅವರೆಲ್ಲ ಹೋಗಿ ಬಂದಿರತಕ್ಕಂಥದ್ದು, ಎರಡನೇದು KN Rajanna ಪತ್ರಗಳನ್ನು ಬರೆದಿರ್ತಕ್ಕಂಥದ್ದು, ಮೂರನೇದು ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು DK Shivakumar ಅವರ ಟೀಮ್ಗೆ ನೀವೇ ಬಗೆಹರಿಸಿಕೊಳ್ಳಿ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥದ್ದು, ನಾಲ್ಕನೆಯದು ರಾಹುಲ್ ಗಾಂಧಿ DK Shivakumar ಅವರಿಗೆ ಅಥವಾ ಅವರ ಬ್ರದರ್ DK Suresh ಅವರಿಗೆ ಅಥವಾ ಅವರ ಬೆಂಬಲಿಗರಿಗೆ ಭೇಟಿಯ ಒಂದೇ ಒಂದು ಅವಕಾಶವನ್ನು ಕೂಡ ಕೊಡದೇ ಇರತಕ್ಕಂಥದ್ದು. ಇದರ ಮೇಲೆ ಸಿದ್ದರಾಮಯ್ಯನವರು ಹೇಗೆ ಪಕ್ಷದ ವರ್ಚಸ್ಸಿಗೆ, ಸರ್ಕಾರದ ವರ್ಚಸ್ಸಿಗೆ ಈ ಬೆಳವಣಿಗೆಗಳು ಕಾರಣ ಆಗ್ತಾ ಇವೆ ಅನ್ನುವಂಥದ್ದನ್ನ ರಾಹುಲ್ ಗಾಂಧಿಗೆ ಮೊನ್ನೆ ಬಿಹಾರ ಚುನಾವಣೆಯ ಟೈಮ್ನಲ್ಲಿ, ರಿಸಲ್ಟ್ ಟೈಮ್ನಲ್ಲಿ ಮನವರಿಕೆ ಮಾಡಿರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಸಿದ್ದರಾಮಯ್ಯನವರನ್ನ ಮತ್ತಷ್ಟು ಗಟ್ಟಿಯನ್ನಾಗಿ ಮಾಡಿದೆ, DK Shivakumar ಅವರನ್ನ ಮತ್ತಷ್ಟು ದುರ್ಬಲರನ್ನಾಗಿ ಮಾಡಿದೆ. ಈಗೇನೋ ಅವರು DK Shivakumar ಡೆಲ್ಲಿಗೆ ಹೋಗಿದ್ದಾರೆ, ಅಲ್ಲಿದ್ದಾರೆ, ಓಕೆ. ಆದರೆ ಈ ಕುರ್ಚಿ ಕಿತ್ತಾಟ ಬಹುತೇಕ ಮುಗಿದಂತೆಯೇ ಆಗಿದೆ ಅನ್ನುವಂಥದ್ದು. ಯಾಕಂದ್ರೆ ಇಷ್ಟೊತ್ತಿಗೆ DK Shivakumar ಅವರನ್ನ ಈ ಬಾರಿ ಆದ್ರೂ, ಈಗ ನಿನ್ನೆ ಏನು ಹೋಗಿದ್ದಾರೆ, ಈ ಬಾರಿ ಆದ್ರೂ ರಾಹುಲ್ ಗಾಂಧಿ ಕರೆದು ಮಾತನಾಡಬೇಕಿತ್ತು, ಇಲ್ಲಿವರೆಗೂ ಮಾತನಾಡಿಲ್ಲ ಅನ್ನುವಂಥದ್ದು ಸ್ಪಷ್ಟ.
ಗೊಂದಲ ಅವರೇ ಇಲ್ಲೇ ಲೋಕಲ್ ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲಕ್ಕ ನೀವು ಹೈಕಮಾಂಡ್ ಹೈಕಮಾಂಡ್ ಅಂತ ಹೇಳಿದ್ರೆ ಹೆಂಗೆ?
ಈಗ ಮಗು ಹತ್ರ ಯಾರ ಹತ್ರ ಯಾರು ಸಮಾಧಾನ ಮಾಡೋರು?
ಹಾಗಾದ್ರೆ ಈ ಹಂತದಲ್ಲಿ ಏನು ಆಗಬಹುದು ಅನ್ನುವಂಥದ್ದು ಬಹಳ ಮುಖ್ಯ. DK Shivakumar ಕಳೆದ 6 ತಿಂಗಳಿನಿಂದ ಕುರ್ಚಿಗಾಗಿ ಸತತ ಒಂದು ಪ್ರಯತ್ನವನ್ನು ಮಾಡ್ತಾನೆ ಬರ್ತಾ ಇದ್ದಾರೆ, ಆದರೂ ಅವರಿಗೆ ಇದರಲ್ಲಿ ಫಲ ಸಿಕ್ಕಿಲ್ಲ. ಹಾಗಾದ್ರೆ DK Shivakumar ಏನ್ ಮಾಡ್ಬೋದು? ಈಗ ಸಿದ್ದರಾಮಯ್ಯನವರ ಟೀಮಿಗೆ ಅಥವಾ ಸಿದ್ದರಾಮಯ್ಯನವರಿಗೆ ಯಾವ ತರಹದ ವಿಚಲಿತರು ಅವರಾಗಿಲ್ಲ. ಇವತ್ತು ಬಹಳ ಆರಾಮಾಗಿ ಮನೆಯಲ್ಲೇ ಇದ್ದಾರಂತೆ, ಎಲ್ಲಾ ಪ್ರೋಗ್ರಾಮ್ಗಳನ್ನ ಕ್ಯಾನ್ಸಲ್ ಮಾಡಿ ರಿಲ್ಯಾಕ್ಸ್ ಮೂಡಲ್ಲಿ ಇದ್ದಾರಂತೆ ಸಿದ್ದರಾಮಯ್ಯನವರು. ಅವರ ಟೀಮ್ ಕೂಡ ರಿಲ್ಯಾಕ್ಸ್ ಮೂಡಲ್ಲಿ ಅವರವರ ಜಿಲ್ಲೆಗಳಲ್ಲಿ ತಮ್ಮ ಜಿಲ್ಲೆಯ ಕೆಲಸ ಕಾರ್ಯಗಳನ್ನು ನೋಡ್ಕೊಂಡಿದ್ದಾರೆ. ಹಾಗಾಗಿ ಇವರಿಗೇನು ಚಿಂತೆ ಇಲ್ಲ, ಏನೂ ಇಲ್ಲ. ಆದರೆ ಇರ್ತಕ್ಕಂಥ ಪರಿಣಾಮ ಬೀರುವಂಥ ಪರಿಸ್ಥಿತಿ ಇರೋದು DK Shivakumar ಮೇಲೆ. ಅವರು ಏನಾದರೂ ದುಡುಕು ನಿರ್ಧಾರ ತೆಗೆದುಕೊಂಡು ಬಿಡಬಹುದಾ ಅನ್ನುವಂಥ ಪ್ರಶ್ನೆ ರಾಜ್ಯದ ರಾಜಕಾರಣದಲ್ಲಿ ಹುಟ್ಕೊಂಡಿದೆ. ಏನಾದರೂ ಬಿಜೆಪಿಯೊಂದಿಗೆ ಕೈ ಜೋಡಿಸ್ಬಿಡಬಹುದಾ ಅನ್ನುವಂಥ ಪ್ರಶ್ನೆ ಹುಟ್ಕೊಂಡಿದೆ. ತಮ್ಮ ಬೆಂಬಲಿಗರನ್ನ ಕಟ್ಕೊಂಡು ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಹೋಗ್ಬಿಡಬಹುದಾ ಅನ್ನುವಂಥ ಪ್ರಶ್ನೆ ಹುಟ್ಕೊಂಡಿದೆ. ಅಥವಾ ಬೇರೆ ಯಾವುದಾದ್ರೂ ಒಂದು ಪ್ರಮುಖ ಖಾತೆ ಅಥವಾ ಯೋಜನೆಗಳಿಗೆ ಅಥವಾ 2028ರಲ್ಲಿ ಅಶೂರೆನ್ಸ್, ನಾನೇ CM ಅಂತ ಅಶೂರೆನ್ಸ್ ಕೊಡಿ ಅನ್ನುವಂಥ ಒಂದು ಮಾತಿಗಾದರೂ DK Shivakumar ಬೀಳಬಹುದಾ ಅನ್ನುವಂಥ ಪ್ರಶ್ನೆಯೂ ಕೂಡ ಹುಟ್ಕೊಂಡಿದೆ. ಆದರೆ ಮಾಹಿತಿಗಳ ಪ್ರಕಾರ ಕಾಂಗ್ರೆಸ್ ರಾಜ್ಯ ಮತ್ತು ಕೇಂದ್ರದ ಕಾಂಗ್ರೆಸ್ ಏನು ಹೈಕಮಾಂಡ್ನ ಮಾಹಿತಿಗಳ ಪ್ರಕಾರ ಈ ಹಂತಕ್ಕೆ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಮತ್ತು ಕಟ್ಟಾಳು ಆಗಿರ್ತಕ್ಕಂಥ DK Shivakumar ಆ ತರಹದ ತೀರ್ಮಾನ, ಪಕ್ಷದ್ರೋಹ ಮಾಡುವಂಥ ತೀರ್ಮಾನ ತೆಗೆದುಕೊಳ್ಳೋದಿಲ್ಲ, ತಾಳ್ಮೆಯಿಂದ ಕಾಯ್ತಾರೆ. ಈಗಿರುವಂತಹ 2-2.5 ವರ್ಷಗಳಲ್ಲಿ ಮುಗಿಸಿದ ನಂತರ 2028ಕ್ಕೆ ತಮ್ಮ ದೊಡ್ಡ ಮಟ್ಟದ ಲಾಬಿಯನ್ನು ಶುರು ಮಾಡ್ತಾರೆ ಅನ್ನುವಂಥ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಇವೆಲ್ಲವಕ್ಕೂ ಕೂಡ DK Shivakumar ಅವರೇ ಉತ್ತರವನ್ನು ಕೊಡಬೇಕು. ಯಾಕಂದ್ರೆ ಈ ಹೈಕಮಾಂಡ್ ಈಗಾಗಲೇ ಕೈ ಎತ್ತು ಬಿಟ್ಟಿದೆ, ನಾವೇನು ಮಾಡಕ್ ತಯಾರಿಲ್ಲ, ನೀವೇ ಮಾಡ್ಕೊಳ್ಳಿ ಅಂತಂದೇಳಿ. ಇಲ್ಲಿ ಸಿದ್ದರಾಮಯ್ಯನವರು ಕೂಡ ಬಹಳ ಗಟ್ಟಿಯಾಗಿ ಇದ್ದು ಬಿಟ್ಟಿದ್ದಾರೆ, ನಾನು ಹೈಕಮಾಂಡ್ ಕರೆದ್ರು ಬರೋದಿಲ್ಲ ಅನ್ನುವಂಥದ್ದು. ಹಾಗಾಗಿ DK Shivakumar ಏನು ಉತ್ತರ ಕೊಡ್ತಾರೆ ಅನ್ನುವಂಥದ್ದು ಕೆಲವೇ ದಿನಗಳಲ್ಲಿ ಸ್ಪಷ್ಟಗೊಳ್ಳಲಿದೆ.
ಕಾಂಗ್ರೆಸ್ ಪಾರ್ಟಿ ಕಿ, ಸಿದ್ದರಾಮಯ್ಯ ಕಿ.
ಎಸ್ ವೀಕ್ಷಕರೇ, ಇದಾಗಿತ್ತು DK Shivakumar ಅವರ ದೆಹಲಿ ಯಾತ್ರೆ ಮತ್ತು ಸಿದ್ದರಾಮಯ್ಯನವರು ಯಾಕೆ ಹೈಕಮಾಂಡ್ಗೆ ಒಂದು ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ, ನಾನು ಡೆಲ್ಲಿಗೆ ಬರೋದಿಲ್ಲ ಅನ್ನೋದ್ರ ಕುರಿತ ಒಂದು ಅದರ ಹಿಂದಿನ ಮಾಹಿತಿ ಮತ್ತು ಒಳಸುಳಿ ಮತ್ತು ಅದರ ಒಳನೋಟಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ.